ಹೆಂಡತಿ ಗಂಡ ಯಾವ ಕಾರಣಕ್ಕಾಗುದಿಲ್ಲ, ಗಂಡ ಹೆಂಡತಿ. ಹಾ, ಇದು ನೀವು ಗಂಡ ಗಂಡ ಹೆಂಡತಿ ಆಗಿ ಬನ್ನಿ, ಮತ್ತೆ ನೀವು ಹೆಂಡತಿ ಗಂಡ ಆಗ್ಬಿಡಿ ಮನೆ ಹಾಗೆ.
ಅಲ್ಲಲ್ಲ
ಮತ್ತೆ ಅಮ್ಮ ಅಮ್ಮನ ಕೈಚೀಲ ಹತ್ಬಿಟ್ಟು ನೀವು ಕಡೆಗೆ ಒಂದು ಅವಸ್ಥೆ ಯಾರಿಗೂ ಬೇಡ.
ಅಲ್ಲ, ಒಂದು ಒಂದು
ಇರೋ ಅವ್ರು ಮುಂದೆ ಹೋಗ್ತಿರೋದ, ನಾವು ಹಿಂದೆ ಹೋಗೋದ, ಎಂತ ಮಾಡೋದ್ರೆ ಅವಳೇ ಕೊಡ್ಬೇಕು, ಅದು ಜವಾಬ್ದಾರಿ ಅವ್ರದ್ದು. ಹೇ ತಗೊಂಡು ಸಾಯಿ ಅಂತ. ಹಾ
ಸಿಂಹಕ್ಕೆ ಮದುವೆ ಆಯಿತು.
ಹಾ
ಆ ಸಿಂಹದ ಮನಿ ಮದುವೆಯಲ್ಲಿ ಇಲಿಯೊಂದು ಕುಣಿಯುತ್ತಾ ಇತ್ತಂತೆ.
ಹಾ ಯಾಕು?
ಎಲ್ಲವರು ಪ್ರಶ್ನೆ ಮಾಡಿದ್ರು ಇಲಿ ಹತ್ತಿರ ಹೋಗಿ,
ಹಾ
ಯಾಕೆ ಕುಣಿತಾ ಇದ್ದೀಯಾ?
ಹಾ
ಆಗ ಇಲಿ ಹೇಳ್ತಂತೆ, ಮದುವೆಗೆ ಮೊದಲು ನಾನೂ ಸಿಂಹವೇ ಆಗಿದ್ದೆ.
ಹಾ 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 ಅಂದ್ರೆ ಈಗ ನಾ ಸಿಂಹ ಆಗ್ತಿದ್ದೆ, ಇನ್ನು ಮದುವೆ ಆದ್ಮೇಲೆ ಹೆಗ್ಗಣ ಅಲ್ಲಿಲ್ಲ ನೋಡುವ ಯಾರು ಆಗ್ತದೆ ಅಂತ. ಬಾ ಹೋಗುವ.
ಸಿಂಹ ಹೋಗುವ.
ತಯ್ಯ ತಾತ ಕೈ ಹಿಡ್ಕೊಂಡೋತ
ತಯ್ಯ ತಾತ ಬೇಳೂರಿಗೆ ಹೋದ ಅಂತ ಕೊಟ್ಟದ್ದು ಯಾವುದು?
ಯಾವುದು?
ರಕ್ಷಾಬಂಧನ. ಅದನ್ನು ಕಟ್ಟಿದ್ಲು, ಅಣ್ಣನ ಸ್ವೀಕರಿಸಿದ್ಲು.
ಹೌದು,
ಹೇಗೆ ಸರಿ ಉತ್ತರವ?
ಉತ್ತರ ಸರಿ ಉಂಟು.
ಮತ್ತೆ ಅಣ್ಣ ಕೊಡ್ಲಿಕ್ಕೆ ಈಗ ನೋಡ, ನಾ ಹೇಳಲೇ ಇಲ್ಲ, ಅವ್ರು ಹೇಳ್ತಿದ್ದಾರೆ. ಹೌದಾ? ನೀವು ನೀವು ಸಿಕ್ಕಿ ಸಿಕ್ಕಿ ಇಲ್ಲ ಹೇಳು ಬರ್ಲಿ ಅಲ್ಲೇ.
ಅಲ್ಲಿಗೆ ಮುಗಿಲಿಲ್ಲ, ಇನ್ನೊಂದು ಜಟಿಲವಾದ ಪ್ರಶ್ನೆ ಉಂಟು. ತಲೆಯೇ ಇಲ್ಲದೆ ಇರುವಂತ ಪ್ರಾಣಿ ಯಾವುದು?
ತಲೆಯಲ್ಲಿರುವಂತಹ ಪ್ರಾಣಿ ಏಡಿ.
ಹಾ
ಏಡಿಗೆ ತಲೆಯೇ ಇಲ್ಲ.
ಹಾ
ಕುಟುಂಬ ಅದಕ್ಕೆ ನಾನು
ಆಯ್ತು, ನಾನು ಹಾಗೆ ನಾನು ಪ್ರಶ್ನೆ ಕೇಳ್ತೇನೆ.
ನೀ ಪ್ರಶ್ನೆ ಕೇಳು, ನೀ ಕೇಳೋ ಪ್ರಶ್ನೆ ನಾನು ಸೋತ್ರೆ ನಾನು ನಿನ್ನ ಮದುವೆ ಆಗ್ತೆ.
ಹಾ ಹಾ ನೀವು ಸೋತ್ರೆ, ನೀವು ಸೋತ್ರೆ ನನ್ನನ್ನು ಹೇಗೆ ಮದುವೆ ಆಗ್ಲಿಕ್ಕಾಗ್ತದೆ? ನೀವು ಸೋತ್ರೆ ನಾನೇ ನಿಮ್ಮನ್ನು ಮದುವೆ ಆಗ್ತೇನೆ.
ಹಾ, ನಾ ಸೋತು ನೀ ಮದುವೆ ಆಗ್ತೀಯಾ?
ಹೌದು.
ತೊಂದರೆ ಇಲ್ಲ.
ಹಾಗ ಸರಿ, ನೀ ಸೋ ಅವ ಸೋತ ಅಂತಾದ್ರೆ ಆಗುದು ಹೇಗೆ?
ಅವ ಸೋತ್ರೆ ಅವನು ನಾನೇ ಮದುವೆ ಆಗುದು.
ಗಂಡ ಹೇಗಿರ್ಬೇಕು
ಆ ಹೆಂಡತಿ ಗಂಡ ಆಗಿರ್ಬೇಕು, ಮನೆ ಕೆಲಸ ಎಲ್ಲ ನೀನೇ ಮಾಡ್ಬೇಕು.
ಹಾ ಹಾ ಹಾ, ಹೆಂಡತಿ ಹೆಂಡತಿ ಗಂಡ.
ಹಾ,
ಒಮ್ಮೆ ನಾನು ಕೇಳೋ ಪ್ರಶ್ನೆ ನೀವು ಸೋತ್ರೆ ಹಾ ಹೌದಲ್ಲ?
ಆಗ ಗಂಡ ಹೆಂಡತಿ ಆಗಿರ್ಬೋದು, ಆಗ ಮನೆ ಕೆಲಸ ಎಲ್ಲ ನಾನೇ ಮಾಡ್ತೇನೆ.
ಅದನ್ನು ತೋರಿಸ್ಬೇಕು.
ಆ
ಯಾರದೋ ಬಂಡವಾಳದಲ್ಲಿ ವ್ಯಾಪಾರ ಮಾಡಿದ್ರೆ ಹೆಚ್ಚು ಕಾಲ ಉಳಿತದೆ ಹೇಳು.
ಹ್ಮ್
ನಮ್ಮಲ್ಲಿ ಸ್ವಂತಿಕೆ ಎನ್ನುವಂತ ಬಂಡವಾಳ ಬೇಕು.
ಹ್ಮ್ ಹ್ಮ್
ಹಾಗಾಗಿ ಹೇಳ್ತಾ ಇದ್ದೇನೆ, ಅದೆಷ್ಟೋ ಜನ ನನ್ನಲ್ಲಿ ವಾದದಲ್ಲಿ ಸೋತು ಧರಾಶಾಹಿಯಾಗಿ ಮಲಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವರ ಸ್ಥಿತಿಯು ನಿನಗಾಗುತ್ತದೆ. ಇಂಥ ಯೋಗ್ಯತಾ ಸಂಪನ್ನ ಸೋತ ಅಂತಾದ್ರೆ ಹೇಳಿಕೊಳ್ಳುವುದಕ್ಕೂ ನಮಗೂ ನಾಚಿಕೆ,
ಹ್ಮ್
ಹೌದು.
ನಿಮ್ಗೆ ಮುಖ ತೋರಿಸ್ಲಿಕ್ಕೂ ನಾಚಿಕೆ. ಹಾಗಾಗಿ ಈ ವಾದ ಯುದ್ಧ ನಿನಗೆ ಸಾಧ್ಯವಿಲ್ಲ, ಗೆಲ್ಲುವುದಕ್ಕೆ ಸಾಧ್ಯವಿಲ್ಲ. ಬಂದ ದಾರಿಗೆ ಸುಂಕ ಇಲ್ಲ ಅಂತ ನೀನು ಹಿಂತಿರುಗು.
ಯಾರು?
ತಿಳಿದು ಬಂದೀಯ ನಿನ್ನ ಛಲದವಿದು ಕಾಣೆ. ತಿಳಿದು ಛಲದಲ್ಲಿ ಬಂದನೆ ಗೆಲಿದವ ಒಲಿವೆಯಂತೆ, ಗೆಲಿದವಗೆ ಒಲಿವೆಯಂತೆ.
ನೀನು
ಲಲನೆ ಬೇಡಿದು ವ್ಯರ್ಥ ಹೆಣವ ಸೋಲಿಸೆ ನಿನ್ನ, ಲಲನೆ ಬೇಡಿದು ವ್ಯರ್ಥ ಹೆಣವ ಸೋಲಿಸೆ ನಿನ್ನ ಉಳಿವು ಸುಸ್ಥಿರವಲ್ಲವೇ? ಹೆಣವ ಸೋಲಿಸೆ ಉಳಿವು ಅಲ್ಲವೇ? ಲಲನೆ ಬೇಡಿದು ವ್ಯರ್ಥ ಹೆಣವ ಸೋಲಿಸೆ ನಿನ್ನ ಉಳಿವು ಸುಸ್ಥಿರವಲ್ಲವೇ? ನಿನ್ನ ಉಳಿವು ಸುಸ್ಥಿರವಲ್ಲವೇ?
ಬಹುತೇಕ ಇಲ್ಲಿಯವರೆಗೆ ನಾನು ಹೋದನ್ನ ತಿಳಿದಂತಹ ನೀನು ನನ್ನ ಬಗ್ಗೆಯೂ ಅದೇ ರೀತಿಯಾಗಿ ಯೋಚಿಸಿ ಈ ಮಾತುಗಳನ್ನು ಆಡುತ್ತಾ ಇರಬಹುದು. ನೋಡು, ಪ್ರಪಂಚದಲ್ಲಿ ಒಂದು ಗುಡ್ಡಕ್ಕಿಂತ ಇನ್ನೊಂದು ಗುಡ್ಡ ದೊಡ್ಡದಿರ್ತದೆ, ಒಬ್ಬರಿಗಿಂತ ಇನ್ನೊಬ್ಬ ಮೇಧಾವಿ ಇರ್ತಾರೆ. ನಾವೇ ಎಲ್ಲವೂ ಎನ್ನುವ ಹಾಗೆ ತಿಳಿದುಕೊಳ್ಳುವುದು ಅಹಂಕಾರ ಅಂತ ಅನಿಸಿಕೊಳ್ಳುತ್ತದೆ. ಯಾವತ್ತೂ ವಿದ್ಯೆಗೆ ವಿನಯ ಎನ್ನುವಂತಹ ಒಂದು ಪದಾರ್ಥ ಸೇರಿದರೆ ಶೋಭಾಯಮಾನವಾಗಿ ತೋರ್ತದೆ. ವಿದ್ಯಾ ವಿನಯೇನ ಶೋಭತೆ. ಕೆಲವರಿಗೆ ವಿದ್ಯೆ ಇದ್ದವರು ವಿನಯ ಇರುವುದಿಲ್ಲ, ವಿನಯ ಇದ್ದವರು ವಿದ್ಯೆ ಹತ್ತುವುದೇ ಇಲ್ಲ ಅಲ್ವಾ?
ಇರುವುದಿಲ್ಲ. ಅದೇ ಹೌದು.
ಹಾಗಿರುವಾಗ ಸ್ಥಾನಾಪನ್ನ ವ್ಯಕ್ತಿಯಾಗಿ ಅಂದರೆ ರಾಜಕುಮಾರಿಯಾಗಿ ಇನ್ನೊಬ್ಬರ ಬಗ್ಗೆ ಕೇಳಿ ತಿಳಿದು ಅಳೆದು ವಿಚಾರ ಮಾಡಿ ಮಾತಾಡಬೇಕಾಗ್ತದೆ. ಇಲ್ಲಿಯವರೆಗೆ ನಿನ್ನ ಪ್ರಶ್ನೆಗೆ ಯಾರೇ ಬಂದು ಉತ್ತರ ಕೊಡುವುದಕ್ಕೆ ಸಾಧ್ಯವಾಗದೇ ಇರಬಹುದು. ಈಗ ಬಂದಂತಹ ನನಗೂ ಆಗುವುದಿಲ್ಲ ಎನ್ನುವ ಹಾಗೆ ನೀನು ತಿಳಿತೀಯೇ ಅಂತಾದ್ರೆ ಅದು ಅತಿಶಯೋಕ್ತಿ ಅಂತ ಹೇಳ್ತೇವೆ ನಾವು.
ಹಾ,
ಹಾಗಿದ್ರೆ ನೀನು ಕೇಳುವ ಪ್ರಶ್ನೆಗೆ ಉತ್ತರ ನಾನೇ ಹೇಳಬೇಕಾ?
ಅಲ್ಲ,
ಹೇಳುವ ಅಗತ್ಯ ಉಂಟ?
ಇಲ್ಲಪ್ಪ.
ಮತ್ತೆ
ನಮ್ಮಲ್ಲಿ ಇದ್ದ ಎಲ್ಲವರೂ ಮೇಧಾವಿಗಳೇ, ಉಳಿದವರ ಕತೆ ಬಿಡು.
ಬುದ್ಧಿವಂತರೇ. ಹಾ ಬಿಡುವ.
ನಿನ್ನ ಯಕ್ಕಚ್ಚಿ ಪ್ರಶ್ನೆಗೆ ನಮ್ಮ ಸುಮುಖ ಉತ್ತರ ಕೊಡ್ತಾನೆ ಗೊತ್ತುಂಟ?
ಹಾ
ಎಂತ ಪ್ರಶ್ನೆ ಉಂಟು ನಿನ್ನದು?
ಹಾ
ಆಹಾ, ನನ್ನನ್ನು ಯಾರು ಮದುವೆ ಆಗುತ್ತಾರೋ ಅವರ ಪ್ರಶ್ನೆಗೆ ಉತ್ತರ ಕೊಡ್ಬೇಕು.
ಹಾ, ಅಲ್ಲ, ಅದು ಎಲ್ಲವರಿಗೂ ಸಾಧ್ಯತೆ ಉಂಟು ನಮ್ಮಲ್ಲಿ ಅಂತ ಹೇಳುದು ನಾನು.
ಹೌದೌದೌದು.
ಅದು ವಿಶೇಷ ಅಲ್ಲ ಅಂತ.
ಓ ಹಾಗೆ, ಹಾಗಾದ್ರೆ ನನ್ನ ಪ್ರಶ್ನೆಗೆ ಅವ ಉತ್ತರಿಸ್ತಾನೆ.
ಓ
ಅವ ಉತ್ತರಿಸ್ತಾನೆ ಅಂತಂದ್ರೆ ಪ್ರಶ್ನೆ ಕೇಳಲಿಕ್ಕೆ ಜನ ನಾನ.
ಆ ಖಂಡಿತ. ಮತ್ತೆಂತದ್ದು?
ಅವ ಉತ್ತರಿಸ್ತಾನೆ ಅಂತಂದ್ರೆ ಇವಳು ಪ್ರಶ್ನೆ ಕೇಳ್ತಾಳೆ,
ಹೌದಾ?
ಹಾ,
ಇವಳು ಸಾಕಾಗ್ತದೆ.
ಹಾ, ಸಾಕಾಗ್ತದ?
ನಮ್ಗೆ ಸಾಕು, ನಮ್ಗೆ ಸಾಕು.
ಹಾ,
ಅವ್ರಿಗೆ ನಾನು ಸಾಕು.
ಹಾ ಹಾ ನಂಗೆ ಅವಳು ಸಾಕಿ.
ಏ ಹೆದರ್ಬೇಡ, ಸರಿ ನೀರು ಕುಡಿಸು ಅವನಿಗೆ.
ಆ
ಹಾ ನೀರು ಕುಡಿಸ್ತೇವೆ ಅದು.
ನೋಡು, ಮರ್ಯಾದೆ ಹೋಗ್ಲಿಕ್ಕೆ ಕೊಡಬಾರ್ದು.
ಯಾರ
ಮತ್ತೆ ನಿನ್ನ ಮೇಲೆ ವಿಶ್ವಾಸ ಉಂಟ, ಆದರೂ ಒಂದು ಭರವಸೆಗೆ ಇರಲಿ ಅಂತ ಹೇಳುದು.
ಅಲ್ಲ, ಒಂದು ವಿಷಯ ಇಲ್ಲ, ನಾವು ಹೇಗೂ ಇಲ್ಲಿ ಬಂದಾಯ್ತಲ್ಲ, ನಿಮಗೊಂದು ಮದುವೆ ಆಗ್ಬೇಕು ಅಂತ ನೀವು ಬಂದ್ರಿ, ನಂಗೆ ಅದು ಇನ್ನೂ ಆಗ್ಲಿಲ್ಲ.
ಹೇಳು. ಹೌದು ಹೌದು. ಹಾ,
ಇಬ್ರು ಒಟ್ಟಿಗೆ ತಗೊಂಡು ಹೋಗು ಸುಮ್ಮನೆ ನೀವು.
ನೋಡು,
ನಿಮ್ಮ ಖರ್ಚಲ್ಲಿ ನಂಗೊಂದು ಮದುವೆ ಆಗ್ತದೆ ಈ ವರ್ಷ.
ಜೊತೆಗೆ ನಾನು ಅದನ್ನು ಗಮನಿಸಿದವನು. ಬಹುತೇಕ ನೀನು ಇಲ್ಲಿವರೆಗೆ ಬಂದಾಗ ನೀನು ಅವಳನ್ನು ನೋಡೋದಕ್ಕಿಂತ ಹೆಚ್ಚು ಇವಳನ್ನೇ ನೋಡಿದೀಯನೋ ಅಂತ.
ಹಾ ದೇವರ ಹಣೆ
ಹೌದಾ? ಹಾಗಿದ್ರೆ ಮತ್ತೆ ತಡ ಮಾಡಬೇಡ, ಭರವಸೆ ಗಟ್ಟಿ ಉಂಟು.
ಹೌದು, ಗಟ್ಟಿ ಗಟ್ಟಿ ಉಂಟು ನೋಡೇ ಬಿಡುತ್ತೆ.
ಹೇಳು ಪ್ರಶ್ನೆ.
ಗೆಳತಿ, ಪ್ರಶ್ನೆ ಕೇಳುವುದಕ್ಕೆ ಮೊದಲು ನೀನು ಹೆದರಿಕೊಳ್ಬಾರ್ದು.
ಓ ಆ ಆ ಹೆಣ್ಮಕ್ಳೆಲ್ಲ ಚಪ್ಪಾಳೆ ತಟ್ಟಬೇಕು.
ನಮ್ಮಲ್ಲಿರುವ ಹೆಣ್ಣು ಮಕ್ಕಳಿಗೆ ಹೇಳು, ಪ್ರೋತ್ಸಾಹ ಕೊಡಿ ಅಂತ. ಎಲ್ಲ ಸ್ತ್ರೀ ಶಕ್ತಿ ಎಲ್ಲ ಒಟ್ಟಾಗ್ಲಿಕ್ಕೆ ಹೇಳು.
ಹಾ ಹಾ ಸ್ತ್ರೀ ಶಕ್ತಿ ಮಾತ್ರ ಇರುವುದಾ?
ಸ್ತ್ರೀ ಶಕ್ತಿ ಎಲ್ಲ ಜೋರಾಗ್ಲಿ ಇವತ್ತಾಯ್ತಾ? ಸ್ತ್ರೀ ಶಕ್ತಿ ಎದುರಿಗೆ ಇವತ್ತು ಪುರುಷ ಶಕ್ತಿ ನಿಶಕ್ತಿ ಆಗಿದೆ.
ನಿಶಕ್ತಿ ಆಗ್ತದೆ ನೋಡುವ ಅಂತ, ನಿನ್ನ ಒಂದು ಪ್ರಶ್ನೆ ಕೇಳುತ್ತ.
ಈಗ ಕೇವಲ ಪ್ರಶ್ನೋತ್ತರ ಅಂತ ಆಗಬಾರ್ದು, ಏನಾದ್ರೂ ಒಂದು ಪ್ರಯೋಜನ ಬೇಕು.
ಹಾ ಆಹಾ ಪ್ರಯೋಜನ ಅಲ್ಲ, ಅವರು ಹೇಗೆ ಪಂಥದಲ್ಲಿ ಹೇಳಿದ್ದಾರೋ ನಮ್ದು ಪಂಥ ಪಂಥವೇ, ನಿಬಂಧನೆ ಹೇಗೆ ಇರಬೇಕು.
ಹಾ ಹಾ, ಹೇಗದು ನಿಬಂಧನೆ ಏನದು?
ಈಗ ಅವ್ರು ಹೇಳಿದ್ದೇನು, ಅವರು ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಟು ಯುದ್ಧದಲ್ಲಿ ಗೆದ್ರೆ ಅವರು ಮದುವೆ ಆಗ್ತಾರೆ, ಹೌದಾ?
ಹಾ ಹಾ ಹಾ, ಮದುವೆ ಆಗ್ತಾರೆ. ಹ್ಮ್,
ಇಲ್ಲಿ ಪ್ರಶ್ನೆ, ಇಲ್ಲಿ ಕ್ರಮ ಹೇಗೆ ಇರ್ಬೇಕು.
ಕ್ರಮ ಹಾಗೆ.
ಹಾ
ಹಾಗೆ ನಾನು ಪ್ರಶ್ನೆ ಕೇಳ್ತೇನೆ.
ನೀನ್ ಪ್ರಶ್ನೆ ಕೇಳು, ನೀ ಕೇಳಿದ ಪ್ರಶ್ನೆ ನಾನು ಸೋತ್ರೆ ನಾನು ನಿನ್ನ ಮದುವೆ ಆಗ್ತೆ.
ಹಾ ಹಾ, ನೀವು ಸೋತ್ರೆ ನೀವು ಸೋತ್ರೆ ನನ್ನನ್ನು ಹೇಗೆ ಮದುವೆ ಆಗ್ಲಿಕ್ಕಾಗ್ತದೆ? ನೀವು ಸೋತ್ರೆ ನಾನೇ ನಿಮ್ಮನ್ನು ಮದುವೆ ಆಗ್ತೇನೆ.
ಹಾ ನಾ ಸೋತ್ರೆ ನೀ ಮದುವೆ ಆಗ್ತೀಯಾ?
ಹೌದು.
ತೊಂದರೆ ಇಲ್ಲ.
ಏ
ಆ?
ಹಾಗಲ್ಲ, ಸರಿ, ನೀ ಸೋ ಅವ ಸೋತ ಅಂತ ಆದ್ರೆ ಆಗುದು ಹೇಗೆ?
ಅವ ಸೋತ್ರೆ ಅವನು ನಾನೇ ಮದುವೆ ಆಗುದು.
ಗಂಡ ಹೇಗಿರ್ಬೇಕು?
ಆ ಹೆಂಡತಿ ಗಂಡ ಆಗಿರ್ಬೇಕು, ಮನೆ ಕೆಲಸ ಎಲ್ಲ ನೀನೇ ಮಾಡ್ಬೇಕು.
ಹಾ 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 ಹೆಂಡತಿ ಹೆಂಡತಿ ಗಂಡ.
ಹಾ,
ಒಮ್ಮೆ ನಾನು ಕೇಳೋ ಪ್ರಶ್ನೆ ನೀವು ಸೋತ್ರೆ ಹಾ ಹೌದಲ್ಲ?
ಆಗ ಗಂಡ ಹೆಂಡತಿ ಆಗಿರುವುದು, ಆಗ ಮನೆ ಕೆಲಸ ಎಲ್ಲ ನಾನೇ ಮಾಡ್ತೇನೆ.
ಆಯ್ತು ನೋಡು, ಕೇಳು.
ಪ್ರಥಮ ಪ್ರಶ್ನೆ, ಸಂಸ್ಕ ಪ್ರಕೃತಿ, ವಿಕೃತಿ, ಸಂಸ್ಕೃತಿ ಈ ಮೂರಕ್ಕೆ ಒಂದೊಂದು ಉದಾಹರಣೆ ಕೊಡಿ.
ಪ್ರಥಮ ಹಾ ಪ್ರಕೃತಿ, ಸಂಸ್ಕೃತಿ, ವಿಕೃತಿ, ಈ ಪ್ರಶ್ನೆ.
ವಿಕೃತಿ ಹೌದು.
ಪ್ರಕೃತಿ ಅಂದ್ರೆ ಏನು?
ಹ್ಮ್, ಅಂದ್ರೆ ಏನು?
ಕಾಣುವುದೆಲ್ಲ ಪ್ರಕೃತಿ.
ಈ ಪ್ರಕೃತಿಗೆ ಒಂದು ಸಂಸ್ಕೃತಿ ಕೊಡಬೇಕು ಅಂತ ಆದ್ರೆ ಈ ಪ್ರಕೃತಿಯಲ್ಲಿ ಒಂದು ಗಿಡವನ್ನು ನೆಡಬೇಕು.
ಹ್ಮ್ ಹಾ. ಹಾ. ಹಾ.
ಯಾವ ಗಿಡ?
ಯಾವ ಗಿಡ?
ಗೇರು ಗಿಡ ಅಂತ ಇಟ್ಕೊಳ್ಳುವ.
ಆಗಲಿ.
ಗೇರು ಗಿಡ ನಡುವುದು, ನಟ್ಟು ಅದಕ್ಕೆ ಗೊಬ್ಬರ ನೀರೆಲ್ಲ ಹಾಕಿ ದೊಡ್ಡದಾಗಿ ಮಾಡುವುದು.
ಹಾ. ಹ್ಮ್ ಹ್ಮ್ ಹಾ.
ಹಾಗೆ ಬೆಳೆದು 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 ಪ್ರಕೃತಿ ಸಂಸ್ಕೃತಿ ಕೊಟ್ಟಾಗ ಚೆನ್ನಾಗಿ ಬೆಳೀತದೆ.
ಹ್ಮ್ ಹಾ.
ಬೆಳೆದು ಹೂವಾಗಿ ಕಾಯಾಗಿ ಹಣ್ಣಾಗ್ತದೆ, ಆಮೇಲೆ ಬೀಜವೂ ಆಗ್ತದೆ.
ಹ್ಮ್ ಹ್ಮ್ ಹಣ್ಣಾಗ್ತದೆ. ಹೌದು.
ಹಾಗಂತ ಆ ಹಣ್ಣನ್ನ ನಾವು ಬಿಸಾಡಬಾರ್ದು.
ಹ್ಮ್ ಮತ್ತೆ ಹ್ಮ್ ಹ್ಮ್ ಹಾ.
ಆ ಹಣ್ಣನ್ನು ತೆಗೆದು ಬೀಜವನ್ನು ತೆಗೆದು ಬದಿಗಿಟ್ಟು ಆ ಹಣ್ಣನ್ನ ಹಾಗೆ ಇಡಬೇಕು.
ಹ್ಮ್ ಹಾ ಹಾ ಹಾ
ಒಂದು ಡಬ್ಬಕ್ಕೆ ಹಾಕಿ ಕೊಡ ಹಂಡೆ ಒಂದು ಹಾಗೆ ಹಾಕಿಡ್ಬೇಕು.
ಇಟ್ಟು ಹ್ಮ್ ಹಾ
ಕೆಲವು ದಿವಸದ ಮೇಲೆ ಒಂದು ತೆಗೆದು ಕೊಯ್ಸ್ಬೇಕು, ಅದು ಬಿಸಿ ಮಾಡಬೇಕು.
ಹಣ್ಣನ್ನು
ಬಿಸಿ ಮಾಡಿದ್ಮೇಲೆ ಅದರಲ್ಲಿ ಹಾ ಕಡಲ್ ಮೆಟ್ಟುದು ಉಂಟು ಮತ್ತೆ ಹಾ ಮೆಟ್ಟಿ ಬಿಸಿ ಮಾಡಿ ಅದರಿಂದ ಹೆಂಡವನ್ನು ತಯಾರಿಸಬೇಕು.
ಹಾ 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 ವಿಕೃತಿ.
ಹೆಂಡ ತೆಗೆದಾಗ ಅದೇ ವಿಕೃತಿ. ಅದನ್ನು ಕುಡಿದ ಮೇಲೆ ವಿಕ್ರ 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 ವಿಕೃತಿ ಅಲ್ಲ, ಪ್ರಕೃತಿ ಸಂಸ್ಕೃತಿ ವಿಕೃತಿ.
ಹಾ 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 ಆ ರೀತಿ.
ಪ್ರಶ್ನೆ ಉತ್ತರ ಸಿಗ್ಲಿಲ್ವಾ? ಹೌದೇ?
ಆ ಇನ್ನೊಂದು ಪ್ರಶ್ನೆ.
ಹೇಳ.
ಮದುವೆಯಾದಂತಹ ಹೆಣ್ಣೊಬ್ಬಳು ನದಿಯಲ್ಲಿ ಬಟ್ಟೆ ತೊಳಿತಾ ಇರ್ತಾಳೆ.
ಹ್ಮ್ ಹ್ಮ್
ಆವಾಗ ಅವಳ ಮಾಂಗಲ್ಯ ಎನ್ನುವುದು ನದಿಯಲ್ಲಿ ಬಿದ್ದು ಹೋಗುತ್ತದೆ.
ಹಾ
ಏನು ಮಾಡುವುದೆನ್ನುವುದಾಗಿ ಯೋಚಿಸ್ತಾ ಅವಳಲ್ಲಿ ಕುಳಿತುಕೊಂಡಿರುವಾಗ ಅದೇ ಮಾರ್ಗದಲ್ಲಿ ಹೋಗುವ ಒಬ್ಬ ಯುವಕ ಆ ಮಾಂಗಲ್ಯವನ್ನು ತೆಗೆದು ಅವಳಿಗೆ ಕೊಡ್ತಾನೆ.
ಹಾ ಹಾ ಉಪಕಾರ ಮಾಡ್ತಾನೆ.
ಹೌದು.
ಹಾ
ಇದರಿಂದ ಸಂತೋಷಗೊಂಡಂತಹ ಅವಳು ಮದುವೆಯಾಗಿ ಇಷ್ಟು ದಿವಸದಲ್ಲಿ ತನ್ನ ಗಂಡನಿಗೂ ಕೊಡದಿದ್ದಂತಹ ಉಡುಗೊರೆಯನ್ನು ಆ ಹುಡುಗನಿಗೆ ಕೊಡ್ತಾಳೆ.
ಹಾ ಹಾ
ಹಾಗಾದ್ರೆ ಅವಳು ಏನ್ ಕೊಟ್ಟಿರಬಹುದು?
ಹಾ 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 ಮದುವೆ ಆದ ಹೆಂಗಸು ಬಟ್ಟೆ ತೊಳೆಯುವಾಗ ಮಾಂಗಲ್ಯ ಬಿದ್ದು ಹೋಗ್ತದೆ.
ಹೌದು.
ಆ ಹುಡುಗನು ಎತ್ತಿ ಕೊಡ್ತಾನೆ.
ನದಿಯಲ್ಲಿ. ಹೌದು.
ಎತ್ತಿ ಕೊಟ್ಟಾಗ ಗಂಡನಿಗೂ ಕೊಡ್ದಿರುವುದು ಅವ್ರಿಗೆ ಕೊಟ್ಲಾ?
ಹೌದು, ಅವಳು ಕೊಡ್ತಾಳೆ.
ಗಂಡನಿಗೆ ಕೊಡ್ದಿರುವುದು ಅವರಿಗೆ ಅಂತ
ಆ ಸೋತ ಸೋತ ಹೆಣ್ಮಕ್ಳೆಲ್ಲ ಚಪ್ಪಳೆ.
ಸೋತಿದ್ ನಾ ಹೇಳದ್ದೆ. ಈಗ
ಅಲ್ಲ, ಮತ್ತೆ ಬೇಗ ಬೇಗ ಉತ್ತರ ಕೊಡ್ಬೇಕು.
ಉತ್ತರ ಕೊಡುವುದು ಅವಸರ ಯಾಕೆ?
ಹಾ
ಕೊಡ ಕೊಡ.
ಕೊಡ್ತೆ ಕೊಡ್ತೆ. ಈಗ ಗಂಡನಿಗೆ ಕೊಡದಿರುವಂತ ಕೊಟ್ಟದ್ದು ಯಾವುದು?
ಹಾ ಯಾವುದು?
ರಕ್ಷಾಬಂಧನ. ಅದನ್ನು ಕಟ್ಟಿದ್ಲು, ಅಣ್ಣನು ಸ್ವೀಕರಿಸಿದ್ಲು.
ಹೌದು,
ಹೇಗೆ ಸರಿ ಉತ್ತರವ?
ಉತ್ತರ ಸರಿ ಉಂಟು.
ಮತ್ತೆ ಗಂಡ ಕೊಡ್ಲಿಕ್ಕೆ ಈಗ ನೋಡ, ನಾ ಹೇಳಲೇ ಇಲ್ಲ, ಅವ್ರು ಹೊಡ್ತಿದ್ದಾರೆ. ಹೌದಾ?
ಹಾ
ನೀವು ನೀವು ಸಿಕ್ಕಿ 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 ಇಲ್ಲ.
ಅಲ್ಲಿಗೆ ಮುಗಿಲಿಲ್ಲ, ಇನ್ನೊಂದು ಜಟಿಲವಾದ ಪ್ರಶ್ನೆ ಉಂಟು.
ಹೇಳು, ಬರ್ಲಿ ಅರ್ಲಿ.
ತಲೆಯೇ ಇಲ್ಲದೆ ಇರುವಂತ ಪ್ರಾಣಿ ಯಾವುದು?
ತಲೆಯೇ ಇಲ್ಲದಿರುವಂತಹ ಪ್ರಾಣಿ ಏಡಿ.
ಹಾ
ಏಡಿಗೆ ತಲೆಯೇ ಇಲ್ಲ.
ಹಾ ಹಾ
ಕುಟುಂಬ ಅದಕ್ಕೆ ನಾನು ಹೋದ್ರ ಈಗ ಮತ್ತೆ ಆಯ್ತಪ್ಪ, ನಾನು ಪ್ರಶ್ನೆ ಕೇಳ್ತೆ, ಸರಿ ಉತ್ತರ ಕೊಡ್ಬೇಕು ನೀನು.
ಆಯ್ತು, ನಾನು ಸೋತೆ. ಅಲ್ಲಿಗೆ ಸೋಲಿಲ್ಲ, ನಿಮ್ ಪ್ರಶ್ನೆ ನಾನು ಉತ್ತರ ಕೊಡ್ತೇನೆ. ಹಾ ಹ್ಮ್ ಹ್ಮ್
ಪ್ರಥಮ ಪ್ರಶ್ನೆ, ಒಂದು ವಿಮಾನ ಒಂದು ವಿಮಾನ ಹಾ, ಒಬ್ಬ ವ್ಯಕ್ತಿ ಆ ವಿಮಾನದಲ್ಲಿ ಹೋಗ್ತಾ ಇರುವಾಗ ಸುಮ್ಮನೆ ಹೋಗಿಲ್ಲ, ಹತ್ತು ಇಟ್ಟಿಗೆ ಮಣ್ ಆ ಇಟ್ಟಿಗೆ ಮಣ್ಣಿಟ್ಟಿಗೆ, ಹೌದೌದು, ಮಣ್ಣು ಇಟ್ಟಿಗೆಯನ್ನ ಹತ್ತು ಇಟ್ಟಿಗೆ ಇಟ್ಕೊಂಡು ಹೋಗ್ತಾ ಇರ್ತಾರೆ.
ಹಾ ಒಂದು ವಿಮಾನ. ಹ್ಮ್ ಒಬ್ಬ ವ್ಯಕ್ತಿ ಹಾ. ಹಾ. ಹಾ ಇಟ್ಟಿಗೆ. ಹಾ. ಮಣ್ಣಿಟ್ಟಿಗೆ. ಹಾ. ಹಾ. ಯಾಕೆ?
ಯಾಕೆ ಪ್ರಶ್ನೆ ಬೇಡ, ಹೋಗ್ತಾ ಇರ್ತಾರೆ.
ಹಾ, ವಿಮಾನದಲ್ಲಿ ಇಟ್ಕೊಂಡು ಇಟ್ಟಿಗೆ ಇಟ್ಕೊಂಡು ಹೋಗ್ತಾರೆ.
ಪ್ರಶ್ನೆ ಕೇಳು, ಆ ಯಾರು ಬೇಕು ಇಟ್ಟು ಹೋಗ್ತಾರೆ. ಹಾಗೆ ಇಟ್ಕೊಂಡು ಹೋಗ್ತಾ ಇರುವಾಗ ಹತ್ತು ಇಟ್ಟಿಗೆಯಲ್ಲಿ ಒಂದು ಇಟ್ಟಿಗೆ ಕೆಳಗೆ ಬಿತ್ತು.
ಹಾ ಹಾ ಹಾ
ಎಷ್ಟು ಇಟ್ಟಿಗೆ ಉಳೀತು?
ಇದೊಂದು ಪ್ರಶ್ನೆಯ ನಮ್ಮ ಯೋಗ್ಯತೆಗೆ ಸರಿಯಾದ ಪ್ರಶ್ನೆ ಕೇಳಬೇಕು.
ಆಯ್ತಪ್ಪ, ಹೇಳು.
ಇದೆಲ್ಲ ಸಣ್ಣ ಮಕ್ಕಳಲ್ಲಿ ಕೇಳಿದ್ರು ಉತ್ತರ ಹೇಳ್ತಾರೆ.
ಅದೇ ಹೇಳೀಗ.
ಹತ್ತರಲ್ಲಿ ಒಂದು ಹೋದ್ರೆ ಒಂಬತ್ತು. ಹಾ, ಏ ಸಣ್ಣ ಪ್ರಶ್ನೆ ಇದೆ, ಅದಕ್ಕೆ ಹೆಣ್ಮಕ್ಳ ಚಪ್ಪಾಳೆ.
ಆಗ್ಲೇ ಇಲ್ಲ ಅಲ್ಲ, ಆ ಪ್ರಶ್ನೆ ಉತ್ತರ ಕೊಟ್ಟಿದ್ದೀಗ ಮೆಚ್ಕೊಳ್ಳುವ.
ಉತ್ತರ ಸರಿ ಉಂಟು. ಹ್ಮ್ ಹಾ.
ಇನ್ನೊಂದು, ಒಂದು ಬಾವಿ, ಆ ಬಾವಿಯಲ್ಲಿ ಹತ್ತು ಮೀನು ಇರ್ತದೆ.
ಒಂದು ಬಾವಿ, ಹ್ಮ್
ಎಷ್ಟು?
ಹತ್ತು ಮೀನು.
ಹತ್ತು ಮೀನು.
ಹಾ.
ಆ ಹತ್ತು ಮೀನಲ್ಲಿ ಒಂದು ಮೀನು ಸತ್ತು ಹೋಗ್ತದೆ.
ಹಾ. ಹಾ.
ಎಷ್ಟು ಮೀನು ಉಳೀತು?
ಹತ್ತರಲ್ಲಿ ಒಂದು ಹೋದ್ರೆ ಒಂಬತ್ತು. ಹತ್ತರಲ್ಲಿ ಒಂದು ಹೋದ್ರೆ ಒಂಬತ್ತು,
ಹತ್ತು ಮೀನಲ್ಲಿ ಒಂದು ಸತ್ತು ಹೋದ್ರೆ ಸತ್ತೋದ್ ಮೀನು ಎತ್ತಿ ಹಾಕ್ಲಿಕ್ಕೆ ನಿಮ್ಮ ಅಪ್ಪ ಬಾವಿ ಇಳ್ದಿದ್ನ?
ಒಂಬತ್ತು ಉಳಿತದೆ. ಅಂದ್ರೆ
ಸತ್ತೋದ್ ಮೀನು ಅಲ್ಲೇ ಇತ್ತಲ್ಲ ಮತ್ತೆ?
ಓ, ಮೀನಲ್ಲೇ ಇತ್ತು, ಜೀವ ಮಾತ್ರ ಹೋಯ್ತು.
ಹೌದು, ಹತ್ತು ಕತ್ತೆ.
ಕತ್ತ ಕತ್ತಾಗಿ ಉಂಟು.
ಇನ್ನೂ ಒಂದು ಪ್ರಶ್ನೆ, ಒಂದು ಕಬ್ಬಿನ ತೋಟ.
ಹಾ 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 ಹ್ಮ್ ಹಾ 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 ಅದು ಹಸಿವಿಲ್ಲ, ಅದಕ್ಕೆ ತಿನ್ನುದಿಲ್ಲ.
ಆ ಕಬ್ಬಿನ ತೋಟದಲ್ಲಿ ಆನೆ ಹೋಗ್ತದೆ ಕಬ್ಬಿನ ತೋಟಕ್ಕೆ. ಕಬ್ಬಿನ ತೋಟಕ್ಕೆ ಆನೆ ಹೋದ್ರು ಆನೆ ಕಬ್ಬನ್ನು ತಿನ್ನುವುದಿಲ್ಲ. ಯಾಕೆ ತಿನ್ನುವುದಿಲ್ಲ? ಹಸಿವಿಲ್ಲ ಅಲ್ಲ, ಆ ಕಬ್ಬು ಮಣ್ಣಿಂದ.
ಹಾ ಮಣ್ಣಿನ ಕಬ್ಬಿನ ತೋಟವಾ?
ಹಾ, ಹಾಗಾಗಿ ಆನೆ ನೋಡ್ತು ತಿನ್ನಲೇ ಇಲ್ಲ.
ಹಾ ಏನು?
ಇನ್ನು ಪ್ರಶ್ನೆ ಕೇಳಲ್ಲ, ಅದೇ ಆನೆ ಎದುರುಗಡೆ ಬಾಳೆಹಣ್ಣು ಇಡ್ತಾರೆ.
ಹಾ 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 ಆ ಗೊತ್ತಾಯ್ತು, ಬಾಳೆಹಣ್ಣು ಮಣ್ಣಿದ್ದು.
ಬಾಳೆಹಣ್ಣು ಇಟ್ಟರು ಆ ಆನೆ ತಿನ್ನುವುದಿಲ್ಲ. ಯಾಕೆ?
ಹಾ
ಅಲ್ಲ, ಈಗ ಆನೆ ಮಣ್ಣಿದೆ, ಆನೆ ತಿನ್ನಲೇ ಇಲ್ಲ ಅದು. ಹಾ, ಇನ್ನೊಂದು ಪ್ರಶ್ನೆ, ಒಬ್ಬಳು ಮುದುಕಿ ದಾರಿಯಲ್ಲಿ ಹೋಗ್ತಾ ಇರ್ತಾಳೆ, ಇದ್ದಕ್ಕಿದ್ದಾಗೆ ಸಾಯ್ತಾಳೆ.
ಹಾ ಏನು? ಹಾ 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 ಇದ್ದಕ್ಕಿದ್ದಾಗೆ ಸಾಯುದು ಹೃದಯಘಾತ ಆಗಿ ಸಾಯುದು.
ಹೇಗೆ? ಹೃದಯಘಾತ ಆಗ್ಲಿಲ್ಲ, ಯಾವ ರೋಗ ಬಂದದ್ದಲ್ಲ, ಆದ್ರೂ ಅಲ್ಲೇ ಸಾಯ್ತಾಳೆ.
ಹಾ ಹಾ ಅಯ್ಯೋ, ಅವಳ ಆಯುಷ್ಯ ಮುಗೀತು, ಸತ್ಲು ಅಂತ ಅನ್ಕೊಳ್ಬೇಕಪ್ಪ.
ಹೇಗೆ? ಅಲ್ಲ, ಯಾವುದು ಅಲ್ಲ.
ಬಹುಶಃ ಹಾವು ಗೀವು ಕಚ್ಚಿರ್ಬೇಕು. ಮತ್ತೆ ಏನು?
ನೀ ಹೇಳಲ್ಲ, ನಾ ಪ್ರಥಮದಲ್ಲಿ ಹೇಳದೆ ನೋಡು, ಒಬ್ಬ ಹತ್ತು ಇಟ್ಕೆ ಇಟ್ಕೊಂಡು ಹೋಗ್ತಿದ್ದ, ಒಂದು ಇಟ್ಕೆ ಕೆಳಗೆ ಬಿತ್ತಂತ ಹೇಳಿ.
ಹಾ ಹಾ
ಆ ಇಟ್ಕೆ ಬಿದ್ದದ್ದು ಎಲ್ಲಿ?
ಎಲ್ಲಿ?
ಈ ಮುದುಕಿ ತಲೆ ಮೇಲೆ.
ಏ ದೇವ್ರೆ,
ಈಗ ಗೊತ್ತಾಯ್ತಾ? ಇನ್ನಾದ್ರು ಪ್ರಶ್ನೆ ಉಂಟು ಮತ್ತೆ?
ಪ್ರಶ್ನೆ ಇಲ್ಲ.
ಇದೆಲ್ಲ ಮುಗೀತಲ್ಲ?
ಹ್ಮ್.
ಓಯ್, ನೋಡಿದ್ರ, ಅವಳ ಪ್ರಶ್ನೆಗೆ ಅವಳು ಉತ್ತರ ಕೊಟ್ಟನು, ನನ್ನ ಪ್ರಶ್ನೆ ಅವಳು ಉತ್ತರ ಕೊಡ್ಲಿಕ್ಕೆ ಆಗದೆ ಸೋಲಿಸಿದ್ದೇನೆ.
ಓ ಹಾ, ನಿಮ್ಗಂತೂ ವ್ಯವಸ್ಥೆ ಆಯ್ತು ಈಗ.
ನಿಮಗೆ ಆಗ್ತದೆ, ನೀವು ಬಿಡ್ಬೇಡಿ, ಕೈ ಈ ಕಡೆ ಬನ್ನಿ, ನಾನು ಕರ್ಕೊಂಡು
ಅಲ್ಲ
ಈಗ ನೀವು ಹೆಂಡತಿ ಗಂಡಾಗಿ ಇರುವುದೇ ಆಯ್ತಾ?
ಹೋಗ್ತೀನಿ. ಹೆಂಡತಿ ಗಂಡ ಯಾವ ಕಾರಣಕ್ಕೂ ಆಗುದಿಲ್ಲ, ಗಂಡ ಹೆಂಡತಿ. ಹಾ, ಇದು ನೀವು ಗಂಡ ಗಂಡ ಹೆಂಡತಿ ಆಗಿ ಬನ್ನಿ, ಮತ್ತೆ ನೀವು ಹೆಂಡತಿ ಗಂಡ ಆಗ್ಬೇಡಿ ಮರ.
ಅಲ್ಲಲ್ಲ
ಹಾಯ್, ಮತ್ತೆ ಅಮ್ಮ ಅಮ್ಮನ ಕೈ ಚೀಲ ಸಿಗುದು ನೀವು ಕಡೆಗೆ.
ಅಲ್ಲ, ಒಂದು ಒಂದು
ಒಂದು ಅವಸ್ಥೆ ಯಾರಿಗೂ ಬೇಡ. ಇರೋ ಅವ್ರು ಮುಂದೆ ಹೋಗ್ತಿರೋದ, ನಾವು ಹಿಂದೆ ಹೋಗೋದ, ಎಂತ ಮಾಡೋದ್ರೆ ಅವಳೇ ಕೊಡ್ಬೇಕು. ಒಂದು ಜವಾಬ್ದಾರಿ ಅವ್ರದ್ದು. ಹೇ ತಗೊಂಡು ಸಾಯಿ ಅಂತ
ಮದುವೆ ಆಯ್ತಾ ಎಂತದ?
ಆದ್ರೆ ಒಂದು ಸತ್ಯವಾದ ವಿಷಯ ಹೇಳ ನಿಮಗೆ, ವಾಸ್ತವ ಇದು.
ಹೇಳಿ. ಹಾ ಹಾ
ಒಂದು ಸಾರಿ ಸಿಂಹಕ್ಕೆ ಮದುವೆ ಆಯ್ತಂತೆ.
ಹಾ
ಆ ಸಿಂಹದ ಮನಿ ಮದುವೆಯಲ್ಲಿ ಇಲಿಯೊಂದು ಕುಣಿಯುತ್ತಾ ಇತ್ತಂತೆ.
ಹಾ ಯಾಕು?
ಎಲ್ಲವರು ಪ್ರಶ್ನೆ ಮಾಡಿದ್ರು ಇಲಿ ಹತ್ತಿರ ಹೋಗಿ,
ಹಾ
ಯಾಕೆ ಕುಣಿತಾ ಇದ್ದೀರಾ?
ಹಾ
ಆಗ ಇಲಿ ಹೇಳ್ತಂತೆ, ಮದುವೆಗೆ ಮೊದಲು ನಾನೂ ಸಿಂಹವೇ ಆಗಿದ್ದೆ.
ಹಾ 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 ಅಂದ್ರೆ ಈಗ ನಾ ಸಿಂಹ ಆಗ್ತಿದ್ದೆ, ಇನ್ನು ಮದುವೆ ಆದ್ಮೇಲೆ ಹೆಗ್ಗಣ ಅಲ್ಲಿಲ್ಲ. ನೋಡುವ ಯಾರಾಗ್ತದೆ ಅಂತ. ಬಾ ಹೋಗುವ.
ಸಿಂಹ ಹೋಗುವ.
ತಯ್ಯ ತಾತ ಕೈ ಇಟ್ಕೊಂಡಾತ.
ತಯ್ಯ ತಾತ ಬೇಳೂರಿಗೆ ಹೋದ.
ಏನ ಕೇಳುವ ಪ್ರಶ್ನೆಯ, ಏನ ಕೇಳುವ ಪ್ರಶ್ನೆಯ, ಏನ ಕೇಳುವ ಪ್ರಶ್ನೆಯ,
ಏನು ಪ್ರಶ್ನೆ ಉಂಟು ಕೇಳು ನೋಡು.
ಸಖಿಸೋತಿದ್ದಾಳೆ ಎನ್ನುವ ಕಾರಣಕ್ಕಾಗಿ ಅದುವೇ ಸೋಲಲ್ಲ.
ಮತ್ತೆ ಏನು?
ಪ್ರಶ್ನೆ ನನ್ನದು ಪ್ರಾಮುಖ್ಯ. ಭೂಮಿ ಯಾವುದರ ಆಧಾರದ ಮೇಲೆ ನಿಂತಿದೆ?
ಭೂಮಿ ಯಾವುದರ ಆಧಾರದ ಮೇಲೆ ನಿಂತಿದೆ?
ಹ್ಮ್
ಸತ್ಯ, ಧರ್ಮ, ನಂಬಿಕೆಯ ತಳಹದಿಯ ಮೇಲೆ ಭೂಮಿ ನಿಂತಿದೆ.
ಮೋಕ್ಷಕ್ಕೆ ದಾರಿ ಯಾವುದು?
ನಿಷ್ಕಾಮ ಕರ್ಮವೇ ಮೋಕ್ಷಕ್ಕೆ ದಾರಿ.
ಪರಬ್ರಹ್ಮವನ್ನು ಸಂಖ್ಯೆಯಲ್ಲಿ ಹೇಳು.
ಸಾವಿರದ ಒಂದು, ಸಾವೇ ಇರದ ಒಂದೇ ಪರಬ್ರಹ್ಮ.
ಸರಿ, ಹೌದು.
ಸರಿಯಾದ ಉತ್ತರ. ಈಗ ನಾನು ಕೇಳಿದ ಪ್ರಶ್ನೆ
ಏನು
ಪುರುಷನೋರ್ವನ ಸತಿಯು ಹೆಣ್ ಶಿಶುವ ಪಡೆದು ಮರಣ ಹೊಂದಲು.
ಸರಿಯಾಗಿ ಕೇಳು.
ಏನು?
ಪುರುಷನೋರ್ವನ ಸತಿಯು ಹೆಣ್ ಶಿಶುವ ಪಡೆದು ಮರಣ ಹೊಂದಲು. ಪುರುಷ ಶಿಶುವ ಸಲಹಿದ ಪ್ರಾಯ ಬರಲಾಗೆಯು ಪುರುಷ ಕಾಮ ಮೋಹಿತನಾಗಿ ರಮಿಸಿ ಭೋಗಿಸಿದ ನವಳು ನೆರೆ ಗರ್ಭವತಿಯಾಗಿ ಪುತ್ರಿ ಓರ್ವಳ ಪಡೆಯೇ. ಪುರುಷ ಕಾಮಾಂಧನಿಗೆ ಪೌತ್ರಿಯೋ, ಪುರುಷ ಶಿಶುವಿಗೆ ತಂದೆಯಾದನು ತಾತನು.
ಅವಳು
ಇದು ಪ್ರಶ್ನೆ ಪ್ರಶ್ನೆಗೆಂದ.
ಇದೇ ಪ್ರಶ್ನೆ.
ಪುರುಷ ಮದುವೆಯಾದ ಮಗು ಹುಟ್ಟುವುದು, ಆ ಮಗುವನ್ನು ಅವ ಕಾಮಿಸುವುದು.
ಹೌದು, ಹಾ ಹೌದು, ಅವಳಿಂದಲೂ ಒಂದು ಮಗುವನ್ನ ಪಡೀತಾಳೆ. ಆ ಯಾವುದು?
ಮಗುವಿಗೆ ಸಂಬಂಧ ಯಾವುದು?
ಇವನು ತಂದೆಯೋ ಅಜ್ಜನೋ ಪಿಜ್ಜನೋ ಯಾವುದು ಅಂತ ಹೇಳು.
ತಂದೆಯು, ಅಜ್ಜನು,
ಯಾವ ದೇಶದ ಪ್ರಶ್ನೆ, ಯಾವ ಯಾವ ದೇಶದ ಕಥೆಯು, ಯಾವ ನಾಡಿನ ಪ್ರಶ್ನೆ, ಈ ವಿಷಯ ಯಾವ ನುಡಿ ಕೂತೆ ದೇವತಾಮೂರ್ತಿಯನೆಂಬುದೇನು? ಈ ವಿಚಾರ ಪ್ರಶ್ನೆ ಮಾತ್ರ.
ಯಾವ ದೇಶದ ಪ್ರಶ್ನೆ, ಯಾವ ನಾಡಿನ ಕಥೆಯು, ಇದೊಂದು ಪ್ರಶ್ನೆಯೇ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಇದನ್ನು ಸಂಬಂಧವನ್ನು ಕಟ್ಟುವುದಕ್ಕೂ ಸಾಧ್ಯ ಇಲ್ಲ.
ಹ್ಮ್
ಈ ಪ್ರಶ್ನೆಗೆ ಉತ್ತರವೇ ಇಲ್ಲ.
ಎಂಬಲ್ಲಿ ನೀನು ಸೋತೆ ಅಂತ ಅರ್ಥ.
ಯಾಕೆ ಇಲ್ಲಿಗೆ ಮುಗಿಯಲಿಲ್ಲ?
ಯಾಕೆಂದ್ರೆ ಹಾ ಹ್ಮ್ ಹ್ಮ್
ವಾದದಲ್ಲಿ ಸೋತಿರಬಹುದು, ಆದ್ರೆ ಭವನ ಒಂದಿದೆಯಲ್ಲ, ಯುದ್ಧದಲ್ಲಿ ನನ್ನನ್ನು ಸೋಲಿಸುವುದಕ್ಕೆ ಸಾಧ್ಯವೇ ನಿಮಗೆ?
ಖಂಡಿತ.
ಹಾಗಾದ್ರೆ ಪ್ರಾರಂಭವಾಗುವ.
ಸಾಕ.
ಮುಗಿಯಲಿಲ್ಲ.
ಮತ್ತೆ ಮಲ್ಲ ಯುದ್ಧ,
ಮಲ್ಲ ಯುದ್ಧ ಉಂಟು. ಹೌದು, ದೃಷ್ಟಿ ಯುದ್ಧ ಉಂಟು, ಮುಷ್ಟಿ ಯುದ್ಧ ಉಂಟು.
ಯಾವ್ಯಾವ ಯುದ್ಧ ಉಂಟು ಎಲ್ಲ ಒಟ್ಟಿಗೆ ಸಿದ್ಧತೆ ಮಾಡು.
ಹೌದಾ? ಹಾಗಾದ್ರೆ ಮುಷ್ಟಿ ಯುದ್ಧ ಪ್ರಾರಂಭ ಮಾಡಲಿ.
ಬೇಡ, ಯುದ್ಧಕ್ಕೆ ವಿರಾಮವನ್ನು ಘೋಷಿಸಿದ್ದೇನೆ.
ಏನು? ಹಾ,
ಬೇಡ, ಯುದ್ಧ ಬೇಡ, ಸುಮ್ಮನೆ ನೀನು ಸೋಲ್ತೀಯ, ಬೇಡ ಅಂತ ನಾನೇ ಹೇಳು.
ಯಾಕೆ? ಯಾರಿಗೆ? ಅಂತೂ ಗೆಲುವು ನಿಮ್ಮದ್ದೇ.
ಅನುಮಾನ ಇಲ್ಲ. ಯಾಕೆ ಗೊತ್ತುಂಟ?
ಯಾಕೆ?
ಯುದ್ಧವನ್ನು ನಿಲ್ಲಿಸಿದ್ಯಾಕೆ?
ಹ್ಮ್
ಮಲ್ಲ ಯುದ್ಧವನ್ನ, ಮುಷ್ಟಿ ಯುದ್ಧವನ್ನ ಮಾಡುವ ಅಂತ ನೀನು ಹೇಳಿದೆ.
ಹ್ಮ್
ಇಲ್ಲಿಯವರೆಗೆ ಪುರುಷ ಸಿಂಹರೊಡನೆ ಯುದ್ಧವನ್ನು ಮಾಡಿದವ ನಾನು.
ಹ್ಮ್ ಹಾ
ಹೆಣ್ಮಕ್ಳಲ್ಲಿ ಯುದ್ಧ ಮಾಡಿ ಅಭ್ಯಾಸ ಇಲ್ಲ ನಮಗೆ.
ಹ್ಮ್
ನಮಗೆ ಸಮಸ್ಯೆ ಆಗುವುದು ಗೊತ್ತುಂಟ?
ಏನು?
ನೀವಾದ್ರೂ ತಲೆ ಬಿಸಿಲ್ಲ, ಕಣ್ಣು ಮುಚ್ಚಿಕೊಂಡು ಬೀಸ್ತಾ ಇರ್ತೀರಿ.
ಹಾ,
ನಮಗೆ ಎಲ್ಲೂ ಹೊಡಿಬೇಕು ಅಂತಲೇ ಗೊತ್ತಾಗುದಿಲ್ಲ, ಅದೇ ಸಮಸ್ಯೆ.
ನೋಡುವ, ತಿನ್ ಹೊಡೆದದ್ದಾದ್ರೂ ತಿನ್ಲಿಕ್ಕೆ ಆಗ್ಬೋದಾ ನಿಮ್ಗೆ?
ಹೌದಾ?
ಹೊಡೆದದ್ದು.
ನೋಡುವ.
ಹಾ,
ಸೈರಿಸು ಸಾರಥಿ ಔದಯ್ಯ ನೀನು ಮೀರಿದೆ ಕೆಡು ನೋಡಿಯಾಡಿ ನಿನ್ನವನು.
ಸೈರಿಸಿ.
ಸೇರಿದೆ ನಿನ್ನಯ ಪದ ಸೇವೆಗೆಂದು
ನಾನು
ವೀರ ಉತ್ತರಿಸೆನ್ನ ನೀತಯ ಸಿಂಧು.
ಸಿಟ್ಟಾಗಬಾರದು, ಸೈರಿಸಬೇಕು.
ಹ್ಮ್
ಕಾಮಕಟಂಕಟಿ ಅಹಂಕಾರದಿಂದ ನಿಬಂಧನೆ ಮೀರಿಸಿಕೊಂಡಿದ್ದಾಳೆ, ಸೊಕ್ಕಿನಿಂದ ಮೆರೆದಾಡುತ್ತಾ ಇದ್ದಾಳೆ ಅಂತ ನೀವು ಗ್ರಹಿಸಬಾರದು.
ಹಾ ಹ್ಮ್
ನನ್ನನ್ನು ಮದುವೆಯಾಗುವ ವರವಾದದಲ್ಲಿ ಗೆಲ್ಲಬೇಕು ಅಂತ ನಿಬಂಧನೆ ಇರಿಸಿಕೊಂಡೆ.
ಹಾ ಹ್ಮ್
ಯಾಕೆ? ಮದುವೆಯಾದ ಬಳಿಕ ಹೆಂಡತಿಯಾದವಳಿಗೆ ಯಾವ ಒಂದು ಸಮಸ್ಯೆ ಹುಟ್ಟಿತು ಅಂತಾದ್ರೆ ಅದಕ್ಕೆ ಸಮರ್ಪಕವಾದ ಉತ್ತರವನ್ನು ನೀಡಬೇಕಾದ್ದು ಪತಿಯ ಆದ್ಯ ಕರ್ತವ್ಯ.
ಹ್ಮ್ ಹೌದು.
ಹಾಗಿರುವಾಗ ಪತಿ ಬುದ್ಧಿವಂತನಾಗಿರಬೇಕು.
ಹ್ಮ್
ಎಷ್ಟರ ಮಟ್ಟಿಗೆ ಬುದ್ಧಿವಂತನಿದ್ದಾನೆ ಎನ್ನುವುದನ್ನು ಪರೀಕ್ಷಿಸುವುದಕ್ಕಾಗಿ ವಾದದಲ್ಲಿ ಗೆಲ್ಲಬೇಕು, ಮತ್ತೆ ಯುದ್ಧದಲ್ಲಿ ನನ್ನನ್ನು ಸೋಲಿಸಬೇಕು.
ಹ್ಮ್ ಸರಿ. ಹ್ಮ್
ಹೆಂಡತಿ ಕಷ್ಟದಲ್ಲಿದ್ದಾಗ ರಕ್ಷಿಸಬೇಕಾದ್ದು ಪತಿಯ ಕರ್ತವ್ಯ.
ಹ್ಮ್ ಹೌದು.
ಇನ್ನೊಬ್ಬರ ಸೆರೆ ಸಿಕ್ಕಂತ ಹೆಂಡತಿಯನ್ನು ಬಿಡಿಸಿ ತರುವುದಕ್ಕೆ ಗಂಡನಾದವ ಎಷ್ಟು ಪರಾಕ್ರಮಿ ಇದ್ದಾನೆ, ಬಲಿಷ್ಠನಿದ್ದಾನೆ ಎನ್ನುವುದನ್ನು ತಿಳಿಯುವುದಕ್ಕಾಗಿ ಯುದ್ಧದಲ್ಲಿ ನನ್ನನ್ನು ಗೆಲ್ಲಬೇಕು ಅಂತ ಆಡಿದೆ.
ಹಾ ಹ್ಮ್ ಹಾ ಸರಿ.
ವಾದದಲ್ಲಿ ಯುದ್ಧದಲ್ಲಿ ಗೆಲ್ಲುವುದರ ತನ್ಮೂಲಕವಾಗಿ ನನ್ನ ಮನಸ್ಸನ್ನೇ ಗೆದ್ದವರು ನಿಮ್ಮ ರೂಪಾತಿಶಯಕ್ಕೆ ಮನಸೋತು ಹೋದಿ ನಿಮ್ಮ ಪಾದ ಸೇವೆಯನ್ನು ಮಾಡುತ್ತಾ ಕಾಲವನ್ನು ಕಳೆಯುತ್ತೇನೆ.
ಹ್ಮ್ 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 ಮರುವಿ
ಓ
ವಾರಿಜಾಂಬಕಿ ಬಾರಿ ಬಾಬಾ ವಾರಿಜಾಂಬಕಿ ಬಾರಿ ಬಾಬಾ ಮಾರಿ ಮಣಿ ಬಿಡು ಮನದ ಅಳಲ, ಮಾರಿ ಮಣಿ ಬಿಡು ಮನದ ಅಳಲ. ಸಂಸಾರಿ ಕೃಷ್ಣನ ದಯದಿ ಸುಖ ಸಂಸಾರಿ ಆಗು, ಸಂಸಾರಿ ಕೃಷ್ಣನ ದಯದಿ ಸುಖ ಸಂಸಾರಿ ಆಗೋ. ಸಂಸಾರಿ ಕೃಷ್ಣನ ದಯದಿ ಸುಖ ಸಂಸಾರಿ ಆಗು.
ವಾರಿಜಾಂಬಕಿ ಕಾಮಕಂಠಿ ಸುಲಭ ಅಲ್ಲ.
ಹ್ಮ್ ಹಾ ಹ್ಮ್
ಬದುಕನ್ನ ಜಯಿಸಬೇಕಾದದ್ದು ಸುಲಭ ಅಲ್ಲ.
ಹಾ ಸರಿ.
ಕಾಲಿಡುವುದಕ್ಕೆ ಮುನ್ನ ಕಣ್ಣಿಟ್ಟು ವ್ಯವಹರಿಸಬೇಕು.
ಹ್ಮ್ ಹಾ
ಆ ರೀತಿಯಾಗಿ ವ್ಯವಹರಿಸಿದಾಗ ಮಾತ್ರ ಬದುಕಿನಲ್ಲಿ ಸುಖ ಸಮಾಧಾನವನ್ನು ಕಾಣುವುದಕ್ಕೆ ಸಾಧ್ಯತೆ ಉಂಟು.
ಹ್ಮ್ ಸರಿ.
ಇಲ್ಲಿಯವರೆಗೆ ನಮ್ಮ ಹಿರಿಯವರ ಆಶೀರ್ವಾದದ ಬಲದಿಂದ ಸುಖಮಯವಾದಂತಹ ಬದುಕನ್ನು ಕಂಡುಕೊಂಡವರು ನಾವು ಎಂದು ಭಾವಿಸಿದ್ದೇನೆ.
ಹಾ ಹ್ಮ್ ಹ್ಮ್ ಹಾ ಹ್ಮ್
ಇನ್ನು ಮುಂದೆ ನಿನ್ನ ಕೈ ಹಿಡುವಂತಹ ನಾನು ಮುರಾಂತಕನಾದಂತಹ ಶ್ರೀ ಕೃಷ್ಣನ ದಯೆಯಿಂದ ಅವನ ಅನುಗ್ರಹಕ್ಕೆ.
ಹ್ಮ್.